ನಮಸ್ಕಾರ, Astro G M number one YouTube ಚಾನಲ್ಗೆ ಸ್ವಾಗತ. ಶ್ರೀ ಮಹಾಬಲೇಶ್ವರ ಜ್ಯೋತಿಷ್ಯ ಸಲಹಾ ಕೇಂದ್ರದಿಂದ ಈ ವಿಡಿಯೋ ಮಾಡಲಾಗಿದೆ. ಇದು ಲಾಲ್ ಕಿತಾಬ್ ಪರಿಹಾರ ದಶಾಭುಕ್ತಿ ಆಧಾರಿತವಾಗಿ ಯಾರ ಜಾತಕದಲ್ಲಿ ಶನಿ ದಶ ಶನಿ ಭುಕ್ತಿ ಇರುತ್ತದೆಯೋ ಅಂಥವರು ಅತ್ಯಂತ ಸುಲಭವಾಗಿ ಈ ಲಾಲ್ ಕಿತಾಬ್ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಲಾಗುತ್ತದೆ. ಯಾರ ಜಾತಕದಲ್ಲಿ ಪಂಚಮ ಶನಿ, ಅಷ್ಟಮ ಶನಿ, ಸಪ್ತಮ ಶನಿ ಮತ್ತು ಸಾಡೆ ಸಾತ್ ಶನಿ ಈ ರೀತಿಯಾಗಿ ಶನಿಯ ಪ್ರಭಾವವಿರುತ್ತದೆಯೋ ಮತ್ತು ಗೋಚಾರದಲ್ಲಿ ಶನಿ ಪ್ರಭಾವ ಇರುತ್ತದೆಯೋ ಅವರು ಅತ್ಯಂತ ಸರಳವಾಗಿ ಸುಲಭವಾಗಿ ಮಾಡಿಕೊಳ್ಳುವಂಥದ್ದು ಇದೊಂದು ಸಣ್ಣ ಲಾಲ್ ಕಿತಾಬ್ ಪರಿಹಾರವಾಗಿದೆ. ಯಾವ ರೀತಿಯಾಗಿ ಅಂತಂದರೆ, ಕಾಗೆಗಳಿಗೆ ಅನ್ನವನ್ನು ಇಡುವಂಥದ್ದು, ಕಾಗೆಗಳಿಗೆ ಅನ್ನವನ್ನು ಇಡುವಂಥದ್ದು ಈ ರೀತಿಯಾಗಿ ಮಾಡುವುದರಿಂದ ಜಾತಕದಲ್ಲಿ ಯಾವುದೇ ರೀತಿಯಾಗಿ ಶನಿ ಪ್ರಭಾವವಿದ್ದರೂ ಕಡಿಮೆಯಾಗುತ್ತದೆ. ಇದು ಲಾಲ್ ಕಿತಾಬ್ನಲ್ಲಿ ಹೇಳುವಂಥದ್ದು. ಅದೇ ರೀತಿಯಾಗಿ ಈ ಮಂತ್ರವನ್ನು ಕೂಡ ಜಪ ಮಾಡಬೇಕು. ಜಪ ಮಾಡುವುದರಿಂದ ದೋಷ, ಶನಿ ದೋಷ ನಿವಾರಣೆವಾಗುತ್ತದೆ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಈ ರೀತಿಯಾಗಿ ಈ ಮಂತ್ರ. ಮತ್ತು ಇದು ಬೀಜ ಮಂತ್ರ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ. ಈ ರೀತಿಯಾಗಿ ಬೀಜ ಮಂತ್ರ ಹೇಳುವುದರಿಂದ ಜಾತಕದ ಶನಿ ದೋಷ ನಿವಾರಣೆವಾಗುತ್ತದೆ.